ನೀರನ್ಕ ಏನು ಎಲ್ಲ ಆತು, ಇನ್ನು ಗಟ್ರಕ ತಿರುಗಿಬಿಡ್ನಿ ಎಲ್ಲ ನೀರು. ನಾ ದೀಡ್ ದಿನ ಸರ್ತೈತ್ಕ್ರೆ ನಮ್ಮ ಅಣ್ತಮ್ರಿಗೆ ಕೊಡೋದು ಬೇಡ ಹೆಚ್ಚಿ ಮಕ್ಕಳಿಗೆ. ನಾ ಮಾರ್ದಂಗೆ ಅವ್ರಿಗೂ ಮಾರ್ಕೋತ ಹೋಗಿರ ಏನು ದಾಡಿ ಆಕಿತ್ತು. ನಾ ಆರಾಮ್ ಮಾರಿಲ್ಲ ಹೇಗೆ ಹೊಲ ಹೋಗ್ಲಿ ಎಲ್ಲ ನೀರು ಗಟ್ರಕ ಅದ ಕರೆ ನಮ್ಮ ಅಣ್ತಮ್ರಿಗೆ ಕೊಡೋದು ಬೇಡ.
ನೀರ್ ಕೇಳ.
ಗದ್ಲ
ಏ ನೀರ್ ಆಗೈತಿಲ್ಲ ನಿಂದ?
ಏನಾತ
ನೀರ್ ಆಗೈತಿಲ್ಲ?
ನೀರಾಗೈತಲ್ಲ,
ಆಗೈತ್ಲೆ
ಮತ್ ನಮ್ಗಾರ ಬಿಡ್ಲ.
ಎಲ್ಲ ಹೋಗುದ್ ನೋಡಿ ನಾ ಗಟ್ರಕ ಅದ ಗಟ್ರಕ್ ಗಟ್ರಕ
ಈ ಕಡೆ ಯಾಕಟ್ಟ ಐತಿ ಇದನ್ನ?
ಯಾಕ
ಏ ಗಟ್ರಕ್ ಯಾಕ?
ಮತ್ತೆ ನಾನು ನೀರು ಆಗೈತ್ಲೆ.
ಏ ನಮ್ ಕಬ್ಬ್ ಒಣಗಾಯ್ತು ಹಾಸ್ಕೋತು, ನಮ್ಗಾರ ಬಿಡ್ಲ, ಗಟ್ರಕ್ ಯಾಕೆ ಬಿಡಾಯ್ತಿ ಅದನ್ನ?
ಏ ಕೊಡಂಗಿಲ್ಲ ನೀರ,
ಯಾಕೆ ಕೊಡಂಗಿಲ್ಲ?
ಏನು ಯಾಕೆ ಕೊಡಂಗಿಲ್ಲ? ನಾ ಎರಡು ದಿನ ಸರ್ತೈತ್ ಕರೆ ಹೋಗ್ಲಿ ಅದು ಗಟ್ರಕ.
ಏ ಎದ್ರ ಸಂಬಂಧ ಕೊಡದಲ್ಲ ನೀರ್ನೆ?
ಅದ್ರ ಸಂಬಂಧ ಕೊಡಂಗಿಲ್ಲ.
ಹಾ,
ನಂದೈತೆ ಮೂರು ದಿನ ಸರ್ತ, ಒಂದು ದಿನ ಹದೈತೆ, ಎರಡು ದಿನ ನಾ ಬಂದ್ ಮಾಡ್ಬಾಯ್ತೀನಿ ಬೇಕಾರೆ ಅದು ಗಟ್ರಕ್ಕೆ ಹೋಗ್ಬಾತು. ಅದ್ನೇನು ಕೇಳ್ತೀನಿ,
ಅಲ್ಲೋ ಕುಡ್ದು ಕುಡ್ದು ಎಲ್ಲ ಹೊಲ ಎಲ್ಲ ಮಾರಿ ಹೋಗುದ್ದೆ. ನಮ್ಮ ಇದ್ದಿದ್ದ ಬೆಳಿ ಒಣಗಿಸ್ಬೇಡ, ನೀರು ಕೊಡ ಗಪ್ಪ. ಬೆಳಿ ಮ್ಯಾ ಬೆಳಿ ಯಾರು ನೋಡಿ ಕೊಡ.
ಏನು ಬೆಳೆ ನೋಡಂಗಿಲ್ಲ ಏನಿಲ್ಲ. ನಾ ಮಾರ್ಬಾದ್ನಿಗೆ ತುರ್ಕೋಬಾದ್ನಕ ನಂದು ಇನ್ನು ಎರಡು ದಿನ ಸರ್ತೈತೆ ಅದು ಗಟ್ರಕ್ಕೆ ಹೋಗ್ಲಿ ಅದ. ಕರೆ ನಿಮ್ಗೆ ನೀರು ಕೊಡಂಗಿಲ್ಲ.
ಏ ಹಂಗ ಮಾಡ್ಬೇಡ, ಕಬ್ಬ್ ಒಣಗಾಯ್ತಿ.
ಒಣಗ್ಲಿ, ನೀವು ಮಾರ್ಕೊಂಡ್ ತುರ್ಕೊಂಡು ಹೋಗ್ಲಿ, ನಿಮ್ಗೆ ಯಾರು ಬೇಡ ಅಂದಾರು?
ನಿನಗೈತೆ ಮ್ಯಾ ಮಾರ್ಕೊಂಡ್ ಹೋಗಿ ಬಿಡ್ದ ಅಂದಂಗ ಆತ್ ಬಿಡಂಗಾರ.
ಹಾಂ ಮಾರ್ಕೊಂಡು ಹೋಗೋದ
ನಾವು ನಿನ್ನ ನೀರಿನ ಸಲುವಾಗಿ ಹೊಲ ಮಾರ್ಕೊನು ನಾವ.
ಮಾರ್ಕೊ ಹಂಗಾರ
ನೀನ ಹೊಕ್ಕಿ ನೋಡಿ ಹದ್ನೆಂಟು ಮಾರ್ಕೊಂಡ.
ಹೋಗೋದಾರ ಹೋಲ್ಸ ಅದು ಮುಂದೆ ನೋಡಾಕ ಬರೈತೆ, ಹೋಗ್ಲಿ ಅದ.
ನೀರು ಪಾರ್ ಕೊಡ್ಲಿಲ್ಲ ಅಂದ್ರ
ಕರೆ ನಿಮ್ಗೆ ನೀರು ಕೊಡಂಗಿಲ್ಲ.
ಏ
ನಮ್ಗೆ ಯಾಕೆ ಕೊಡ್ದಲ್ಲ ನೀರನ್ನೇ?
ನಾನು ಸರ್ತೈತು,
ಎದ್ರ ಸಲ ಕೊಡಂಗಿಲ್ಲ ನೀರು, ಎದ್ರ ಸಲ ಕೊಡಂಗಿಲ್ಲ ನೀರು,
ಹಾಂ
ಎದ್ರ ಸಲ ಕೊಡಂಗಿಲ್ಲ.
ನಾನು ಬಡದ್ರಿ ನೀವ, ನಾನು ಬಡದ್ರಿ.
ಹಾ, ಮತ್ತ ನೀರು ಕೊಡ್ಬೇಕಲ್ಲ, ನೀರು ಕೊಡ್ಬೇಕಲ್ಲ.
ನಡಿಯಲ್ಲ ಅಜ್ಜ ಅಂತಕ, ಬಾಯಿಲ್ಲ ಅಜ್ಜ ಅಂತಕ ಬಾ.
ನಡಿ ನಡಿ ನಡಿ, ಅಜ್ಜ ಅಂತಕನ ನಡಿ ನಡಿ. ಏ ನಡಿ, ನಾವು ಚೇರ್ಮನ್ ಅಜ್ಜ ಅಂತೇಳಿ ಹೋಗುಣ ಬಾ.
ಹೋಗು ನಡಿ. ಇನ್ನೊಂದ್ ಎರಡು ಕೊಡೋದತ್ತ.
ಅವ್ನು ಏನು ಬಿಸಿಲು ಮಾರಾಯ. ಏವಾ ಬರಾಬರ್ ತೆಗೀರಿ, ಈಗ ಸದ್ಯ ಹೋಗಾಕ ನಿಲ್ತೀರಿ ಒಂದು ತಾಸ್ನ್ಯಾಗ. ಏಳಕ್ಕೆ ಬರ್ತಾನತ್ರಿ, ಎಂಟು ಎಂಟೂವರೆಗೆ ಬರ್ತೀರಿ. ನಿಮ್ಗೆ ಬಿಸಿಲಾಕೈತಿ ನೋಡು.
ಅಲ್ಲ ಅವ್ರ
ನನ್ನ ಸರ್ತಿದ್ದ ನನ್ನ ಹೊಳೆ ಬಿಡ್ತೀರಿ ನೀವು. ಬನ್ನಿ, ಏನೇನು ಬಿಡ್ತೆ?
ನೀರ್ ಕೊಟ್ರೆ ನೀನ್ ಯಾಕೆ ಬಿಡ್ತಿದ್ದೋ? ಏ
ನನ್ನ ಸರ್ತದ, ನಾ ಯಾಕೆ ನೀರು ಕೊಡ್ಬೇಕು ನಿಮ್ಗೆ? ನಮಸ್ಕಾರ ಅಣ್ಣ.
ನಮಸ್ಕಾರ. ಯಾಕ್ರೋ ಯಾಕೆ ಜಗಾಡ್ತಾರೆ?
ನಮಸ್ಕಾರ.
ನಮಸ್ಕಾರ.
ಅಜ್ಜ ಎಲ್ಲಿಗೇನ್ರಿ?
ಅಜ್ಜ ಊರು ಹೋಗ್ಯಾನ. ಯಾಕ ಹಿಂಗೆ ಜಗಾಡ್ತಿರೋ?
ಅಜ್ಜಾನ್ ಕೂಡ ಅಟ್ ಕೆಲ್ಸ ಇತ್ತಲ್ರಿ, ನೀರಿನ ಸಲುವಾಗಿ ಜಗಳಾಡಿದ್ದು.
ಹಾಂ,
ಅಜ್ಜಾನ್ ಕೂಡ ಅಟ್ ಕೆಲ್ಸ ಇತ್ತು.
ಬ್ಯಾಸಿಗೆ ನೀರು ಹಿಡ್ಸಿಗಂಡ್ರೆ ಜಗಾಡೋದು ಕೂತ್ರೆ ನೀರು ಯಾವಾಗ ಹಾಸವ್ರ?
ನಾನು ಸರ್ತೈತ್ರಿ, ಹೊಳ್ಳಿ ನನ್ನ ಬಡ್ದಾರ, ನೀವು ನೀರು ಕೊಡ್ಬಾರ ಅಂತ ಹೇಳ್ರಿ.
ಯಾಕೋ?
ಗಟ್ರಕ್ ತಿರುಗಿ ಬಿಡ್ತಾನ್ರಿ ನೀರ.
ನೀರು ಗಟ್ರಕ್ಕೆ ತಿರುಗಿ ಬಿಡ್ತಾನ್ರಿ. ನಮ್ಮ ಹೊಲಗಳೆಲ್ಲ ಒಣಗಿದಾವು, ಇವಂಗ ವಿಚಾರ ಆಗೋದಿಲ್ರಿ.
ಏ ನಾನು ಸರ್ತೈತೆ, ನಾ ಗಟ್ರಗ ತಿರುವಾದ್ನಿ ಬೇಕಾರೆ ಊರ್ ಮಂದಿ ಯಾರು ಕೊಡ್ಬಾದ್ನಿ, ನಿಮ್ಗೇನು ಅದ?
ಏಯ್ ನಿಲ್ಲ, ಗಟ್ರಿಗೆ ಯಾಕೆ ತಿರುಗುತ್ತಿ? ಅವ್ರಿಗೆ ಹಸ್ವಂಗಿಲ್ಲ.
ಅವ್ರ ಹಸ ಅವ್ರು ಕೊಡಂಗಿಲ್ರಿ ನನ್ನ ನೀರ.
ಇವ ಕುಡ್ದು ಕುಡ್ದ ಅಟ್ಟ ಒಂದು ಇಪ್ಪತ್ತು ಗುಂಟೆ ಹಾಕೊಂಡನ್ರಿ.
ಹಾಂ ಹಾಂ,
ಎರಡು ಎರಡು ಎಕರೆ ಪಾಲ್ ಕುಂದಿತ್ರ ಇಪ್ಪತ್ತು ಗುಂಟೆ ಹಾಕೊಂಡಾನ. ನಾವಂದು ಎರಡು ಎಕರೆ ಐತಿ, ನಂದು ಎರಡು ಎಕರೆ ಐತೆ. ಇವಂದ ನೀರು ಒಂದು ದಿನದಾಗ ಹಾಕೈತೆ, ಇನ್ನ ಎರಡು ದಿನ ಉಳಿ ಐತಿ. ಅಟ್ ಕೊಡಪ್ಪ ನಮ್ಮ ಒಣಗಾತಾವ ಅಂದ್ರೆ ಏ ಕೊಡ್ದು ನೋಡ್ರ ತಾನು ಗಟಕ್ಕೆ ಇಟ್ಬಿಡು, ಗಟ್ರಕ್ಕೆ ಕೂತ
ಹಂಗಲ್ಲೋ, ಮಾನವೀಯತೆ ದೃಷ್ಟಿಲೆ ನಿಂದ ಇಪ್ಪತ್ತು ಗುಂಟೆ ಒಂದಿಂದ ಹಾಯ್ತೈತಿ. ಯಾಕೆ ಮೂರು ಮೂರು ದಿವ್ಸ ಇರ್ತೈತೆನ?
ಮೂರು ಮೂರು ದಿವಸ ಐತ್ರಿ.
ಮತ್ತು ಒಂದು ಎರಡು ದಿವ್ಸ ಕೊಡ್ಲಾ, ಅದು ನಿನಗೆ ಪುಣ್ಯದ ಕೆಲಸ ಐತ್ಲೋ.
ಈಗ ನನಗೊಂದು ದಿವ್ಸ ಅವಂಗೊಂದು ದಿವ್ಸ ಕೊಟ್ರೆ ನಾವು ಬ ನೀರು ಹಾಯ್ತಾವ್ರಿ. ಗ ಸುಳ್ಳ ಗಡ ಬಾಯಿ ಕೈಟ್ ಬಿಡ್ತಾನು, ಗಟ್ರ ಕೈಟ್ ಬಿಡ್ತಾನ.
ಈಗ ಕುಡ್ದು ಮಾರ್ಕೊಂಡಿ ಅದನ್ನ ಮಾರ್ಕೊಂಡಿ ಅಂತ ನೀವು ಮಾರ್ಕೊರ್ಲೆ, ನಿಮ್ಗೆ ಯಾರು ಬ್ಯಾಡ ಅಂದಾರು
ಏಯ್ ಅವ್ರು ಕುಡ್ದು ಮಾಡ್ಕೋದ?
ಮಾಡ್ಕೊರ್ಲೆ.
ಹಾಂ, ಹಿಂಗೆ ಕೇಳ್ತಾನ ನೋಡ್ರಿ, ಏನಾರು ಹೇಳ್ರಿ ಹಿಂಗೆ ಕುಡ್ದು ಮಾರ್ಕೋರಿ ತಾನು.
ಹಂಗಲ್ಲೋ, ಎಂತ ನೀ ಮನುಷ್ಯದ ಏನಿದೆ, ಭೂಮಿ ಮಾರಿ ಹೊಳ್ಳಿ ಸಿಗಂಗಿಲ್ಲ, ಒಂದು ಗುಂಟೆ ತಗೋಕೆ ನೀಗಂಗಿಲ್ಲ, ಕುಡ್ದು ಮಾರ್ಕೋ.
ಈಗೇನ್ ಅವನೇನ್ ಮದ್ವಿ ಇಲ್ಲ ಏನೂ ಇಲ್ರಿ, ಮಾತ್ ಮಾರ್ಕೊಂಡ್ ಅದನ್ನ ಒಟ್ಟು ಮಾರ್ಕೊಂಡ್ ಕುಡ್ದು ಹೋಗಾವ.
ನಾವು ನಾ ಹೋಗ್ಬಾದ್ಕೋ
ಏನು ಆ ಇಲ್ಲ ಬಿಡ, ಆ ನಮೂನಿ ಭೂಮಿ ಮಾರಿದಿ, ಎದ್ರ ಸಂಬಂಧ ಮಾರಿದಿ?
ಭೂಮಿ ಹತ್ರ ಸಂಬಂಧ ಮಾರಿದೆ.
ಹಾಂ,
ಇವ್ ನಿಮ್ದು ಮರೇನಿ, ನನ್ನ ಭೂಮಿ ನನ್ನ ಮಾತು ನಾ ಮಾರೇನಿ, ಇವ್ರಿಗೆ
ಏನು
ಹಿಂಗ ಮಾತಾಡ್ತಾನ ನೋಡ್ರಿ,
ಮಾರ್ಕೊಂಡು ಹೋಗತ್ತಾಳ.
ಹಿಂಗ್ಯಾಕೆ ಮಾತಾಡತ್ತಿ? ಕಾಯಿ ತುಚ್ಚಿ ಹೋದವ್ರಗತೆ.
ಮತ್ ಭೂಮಿ ಹತ್ರ ಸಂಬಂಧ ಮಾರಿ ಕೇಳ್ತಲ್ಲ, ನನ್ನ ಹೊಲ ನಾ ಮಾರ್ತಾನೆ, ಇವ್ರಿಗೆ ಮಾರ್ಬೇಡ ಅಂದ್ರೆ ಇವ್ರಿಗೆ ಸ್ಟೇಟ್ ಹೊಲದ ಮ್ಯಾಗ ಇವ್ರಿಗೂ ಮಾರ್ಕೋತಾಳ.
ಏ ಎಟ್ ಹೋದ್ರ ಎಟ್ ಹೋದ್ರತಿ? ಈಗ ನಾ ಏನು ಹೇಳತ್ತೀನಿ ಇದನ್ನ ಕೇಳ್ತೀವೋ ಏನು? ಅಜ್ಜನ ಕಡೆ ಅಪ್ಪನ ಕಡೆ ಬರಾವು?
ನಾ ಅಲ್ಲೇ ಹೋಗಾರ, ನೀವೇನ್ ದೊಡ್ಡ ಏನು ಬಂದ್ಬಿಟ್ಟು ನೀನು ನಮ್ಮ ಅರ್ಗೆ ಇದೀ ಮತ್ತೆ ನ್ಯಾಯ ಹಿರಿಯಾಕ ಬಂದ ದೊಡ್ಡ ಅಲ್ಲೇ ಬರ್ತತ ನಾವು ಕಾಕನ ಕಡೆನ, ನಿನ್ ಜೋಡಿ ಮಾತಾಡೇನು ಉಪಯೋಗ ಇಲ್ಲ.
ಎಲ್ಲಿ ಹೋಗವ್ರ? ಹಂಗಲ್ವ? ಏ ಇವೇನು
ಏ ನಿನ್ನ ವಾರಿಗೆ ಇಲ್ಲ, ನಿನ್ಕಿಂತ ನಾಲ್ಕು ವರ್ಷ ದೊಡ್ಡವ ಅಣ್ಣ.
ಇರುವಾದಕ್ಕ ನಾವು ಕಾಕನ್ ತಗ ಬರ್ತು.
ಹಾಂ, ಅದಕ್ಕಾರ ಕಿಮ್ಮತ್ ಕೊಡ.
ಎಷ್ಟು ಕಿಸ್ಯಾತನು?
ಈ ಟೈಪ್ ಮಾತಾಡ್ತಾನ ನೋಡ್ರಿ.
ಹಂಗಲ್ವ? ಈಗ ನೋಡ, ಸುಳ್ಳು ಸಿಟ್ಟೆಪ್ಸ್ ಬೇಡ. ಈಗ ಇಪ್ಪತ್ತು ಗುಂಟೆ ಐತಿ ನಿಂದು, ಇಪ್ಪತ್ತು ಗುಂಟೆ ಒಂದು ದಿನದಾಗ ಆಯ್ತೈತಿ.
ಹಾಂ ಹಾಂ
ಈಗ ಕೆಟ್ಟ ಬ್ಯಾಸಿಗೆ ಹೂವು ಅನ್ನೋ ಬರ ಐತಿ.
ಹ್ಞೂ
ಒಂದು ಕೆಲಸ ಮಾಡಪ್ಪ, ಒಂದು ದಿವ್ಸ ಪೂರ್ಣ ಹಾಸುವ ನಿನ್ನ ನೀರು, ಒಂದು ಎರಡು ದಿವ್ಸ ಬ್ಯಾಸಿಗೆ ಮುಗಿಬಿಟ್ಟ, ಒಂದು ಎರಡು ದಿವ್ಸ ಅವ್ರಿಗೆ ಸರ್ತಿ ಕೊಡ್ಲ ಅಂತ ಬರ್ದಾರ.
ಹ್ಞೂ
ಅವ್ರೇನು ಹೊರಗಿನ ಅವ್ರದಾರ ನಾವು
ಹೊರಗಿನಾರು ಕೊಡ್ತಾನೆ ಕರೆ, ಇವು ಹಚ್ಚಿ ಮಕ್ಕಳನ್ನ ಕೊಡಂಗಿಲ್ಲ.
ಯಾಕೋ
ಏನಾಕ ನಿಮ್ಗೆ ಹೊಟ್ಟೆ ಕೊಡಂಗಿಲ್ಲ ಸರ್ತಿ.
ಈಗಿನ ಅದಕ್ಕೆ ಎರಡು ಕೊಟ್ಟು ಕರ್ಕೊಂಬಂದ್ರಿ ಇಲ್ಲಿ.
ಅಂತಂಬ್ರ ಯಾಕೆ ವೈರಿ ಮಾಡ್ತೋಕೋತಿರೋ?
ಎಲ್ಲಾರು ಬೇಕು ನನ್ ಕರೆ, ಈ ಮಾ ಇವ್ರ ಮಾ ಇವ್ರು ಬೇಡ ನನಗೆ, ನಾ ಕೊಡಂಗಿಲ್ಲ ಸರ್ತಿ, ತಪ್ಪಾಗಲ್ಲ ಅದ್ ನಂದ.
ನಿನ್ ತಪ್ಪಾಕೈತಿ ನೋಡು. ಏನ ಏನು ದೊಡ್ಡೇನೆ ಕಿಸದ ಮಾತಾಡತಿ ಏನ?
ನಿಮ್ಮ ಕಡೆ ಮಾತಾಡಿ ಏನು ಉಪಯೋಗ ಇಲ್ಲ.
ಏಯ್ ನೀನು ಮಾತಾಡಿ ಉಪಯೋಗ ಇಲ್ಲ ಅಂದ್ರೇನಾ? ನಮ್ಮ ಅಪ್ಪ ಬರೋದು ಇನ್ನೂ ಒಂದು ತಾಸು ಆಕೈತಿ, ಆಚೆ ಬರೋ ಸಂಜೆ ಬರ್ತಾನ ನೋಡು.
ಒಂದು ತಾಸು ಬಿಟ್ಟು ಎರಡು ತಾಸು ಆಗಲಿ, ಅದು ಒಂದು ತಾಸು ಬಿಟ್ಟ ಬರ್ತಾನ ಕಾಕನ ಕಡೆನೂ ಬರ, ನಿನ್ನ ಕಡೆ ಮಾತಾಡಿ ಉಪಯೋಗ ಇಲ್ಲ.
ಏನು ಹಿಂಗ್ಯಾಕ
ಒಟ್ಟು ಈ ನಮ್ನಿ ಮಾಡತ್ತಾನ್ರಿ.
ಸರಿ ಬಾ ನನ್ನ ಕಾಲ್ ಮರಿ. ಏ ಹಾಳಾಗಿ ಹೋಕಿ
ಹೋಗ್ಲಿ, ಅದು ಹಳೆ ಹೋಗಿ ಹೂ ಕಾಲು ಬಂದೈತೆ ಅಂದ್ರೆ ಹೊಕ್ಕೈತೆ ಅದ.
ಬೆಳಿಗ್ಗೆ ಎದ್ದು ಹಾಕೊಂಡ ಬರ್ತಾನ್ರಿ ಅಂಗಡಿಗೆ ಹೋಗಿ, ಆರು ಗಂಟೆಗೆ ಹೋಗಿರ್ತಾನ್ರಿ.
ಏ ನಿನಗೂ ಮಾಡು, ನಿನಗೆ ಬೇಡ ನನ್ನ ಇದ್ದದ್ದು ಮಾರು ಮಾಡ.
ನಿನಗ ನಿನಗತಿ ಎಲ್ಲ ಮಾರ್ಕೊಂಡ್ ಆಮೇಲೆ
ಹೇಳ ಹೇಳ ಕಾತ್ತಿಗೆ ಲತ್ತಿ ಪೆಟ್ಟ ಬೇಕು ಹೇಳಿ. ಏ ಹೋಗ್, ನಮ್ಮ ಅಪ್ಪ ಬಂದಾಗ ಬರ್ತಿಲ್ಲ,
ಒಂದ್ ತಾಸು ಬಿಟ್ಟ ಬರ್ತೀನಿ ಕಾಕನ ಕಡೆ.
ಸೋಮ್ ಹೋಗ.
ಈಕಿ ಈಕಿ ಬರ್ತಾ ತಿನ್ನಕ್ಕೆ ಹೇಳ್ರಿ ಹಿಂಗ ಈಕಿ.
ಚಿಪ್ಪಾಡಿ ಹಿಡಿಸಿಕೊಂಡ ಅವನು. ಹಂಗಲ್ಲ, ನೀರು ಸಿಗುವತ್ತ ಕಂಡಾಪಡಿ ಬೋರಿಗೆ ನೀರೈತಿ, ಕೊಟ್ರೆ ನಿಮ್ಮ ಬೆಳೆಯಾರು ಉಳಿತಾವಲ್ವ?
ಕೋಳಿ ಒಣಗಾತಾವ್ರಿ, ಕೋಳಿ ಒಣಗಾತಾವ, ಅದಕ್ಕೆ ಕೇಳಿದ ಅವನ.
ಕೊಡಂದ್ರ ಕೊಡವಲ್ರಿ.
ಹಂಗಲ್ಲ ಸರ್ತಿ ಅವಂದ ಐತಿ ಬಿಡ, ಅವಂದು ತಪ್ಪ ಅನ್ನಂಗಿಲ್ಲ ನಾನು, ಸರ್ತಿ ಅವಂದೈತಿ. ಸುಳ್ಳ ಗಟಾರ್ಗೆ ಹಾಕ್ಬಿಡೋದು, ನಿಮ್ಗೆ ಕೊಟ್ರೆ ಚಲೋ ಆಕೈತ್ಲೆ.
ನಮ್ಮನ್ನ ನೋಡ್ತಾನೋ ಬಗಾಟಿಗೆ ಕೆಡಗಾವಲಿ ಕಟ್ಟಿ ಬಿಡ್ತಾನ, ನಮ್ ನೋಡ್ತಾನೋ ಬಗಾಟಿಗೆ ಕೆಡಗಾವಲಿ ಕಟ್ಟಿ ಬಿಡ್ತಾನ.
ಮತ್ತು ಸಣ್ಣ ಕೇಳಿ ನೋಡಿದ್ರ ಅವನ ಎಲ್ಲ ತಾನ
ಇಲ್ಲೋಲಿ ನಾ ಚಲೋ, ನಮ್ಮ ಅಪ್ಪ ನನ್ಕಿಂತ ಭಾಳ ಕೆಟ್ಟದಾನು ಅವ. ಅವಾಗ ಬರೋರು ಹೋಗ್ರಿ ಹೋರಿ ಹೋರಿ ಹೋರಿ.
ಅವಾಗ ಬರ್ತಾಳ್ರಿ ಅನ್ನಂಗಾರ.
ಏನ ಐತಿಲ್ಲ ಸ್ವಲ್ಪ ಕಿಮ್ಮತ್ ಬೇಕು ಮನುಷ್ಯಾಗ. ಅಂದ್ರೆ ಭೂಮಿ ತಾಯಿ ಒಣಗಾತೈತಿ ಅಂದ್ರೆ ಅವಂದು ಒಣಗಿರು ಒಂದ, ಇವಂದು ಒಣಗಿರು ಒಂದ. ಏನು ಇವ್ರ ಅಪ್ಪನ ಮನಿಂದ ಕೊಡಮದಾನ ದೇವ್ರು ಕೊಟ್ಟಿದ್ದು ನೀರು. ಹುಡುಗ ಕಸ ತೆಗಸಕ್ ಬಂದಿದ್ದ, ಆದ್ರೆ ಏನು ಮಾಡ್ರಿ ಆಮೇಲೆ ಮ್ಯಾಲಿನ ಪಟ್ಟಿಗೆ ಇರೋದು ಯಾಕೆ ಕಳ್ಕೊತ ಬರತ್ತಾನ ಸಿಮಗ?
ಅಯ್ಯೋ ಕಾಕ, ಗಾತಾತೋ ಕಾಕ,
ಯಾಕೆ ಹೊಡ್ಸಿ ಮಗನ?
ಗಾತಾತ.
ಏ ನಿನ್ನ ಹಿರಿದವಳು ಏನಾತ?
ಆಗಲೇ ಒಂದ್ ತಾಸಿಂದ ಬಂದಿನಿ.
ಹಾ
ನಿನ್ನ ಮಗ ಮತ್ತ ಇಬ್ರು ಅಡ್ಸಿ ಮಕ್ಕಳು ನಮ್ಮ ಅಂತಮ್ರ ಭಾಳ ಕೆಟ್ಟ ಬಡದ್ರ ಕಾಕ.
ನಿನ್ನ ಯಾಕೆ ಬಿಡ್ತಾರ ಏನಿಲ್ದ?
ನಾ ನೋಡ ಕಾಕ, ನಂದ ಮೂರ್ ದಿನ ಸರ್ತೈತೆ.
ಹಾ ಮೂರು ದಿನ ಸರ್ತಿ.
ನಾ ಏನಂದಿನಿ ಇವ್ರಿಗೆ, ಒಂದ್ ದಿನ ನಾ ಹೊಡ್ಕೋತೀನಿ ಸರ್ತಿ, ಎರಡು ದಿನ ನೀವು ಹೊಡ್ಕೋರಿ
ಹಾ ಹಾ ಅಲ್ಲ ಅಡಿಸಿ ಮಕ್ಕಳು ಹೊಡ್ಕೋ ಅಂತ ಹೇಳಿದಿ,
ಹೇಳೇನಿ, ಎರಡು ದಿನ ನೀವು ಹೊಡ್ಕೋರಿಪ್ಪ ಅಂತ ಹೇಳಿ. ಆ ಟೈಲಿ ಬಂದು ಅಲ್ಲಿ ಬಡದ್ರು, ಇಲ್ಲಿ ಕರ್ಕೊಂಬಂದು ಇಲ್ಲಿ ಬಡದ್ರು, ಮೂರು ಮಂದಿ ಕೂಡಿ ಭಾಳ ಬಡದ್ರು ಕಾಕ. ಅದ್ರು ಬಡದ್ರು ಕಾಕ.
ಬಡಿದ್ರು ನೀ ಸರ್ತಿ ಕೊಡ್ತಾನ ನನ್ನ ಕೈಲಿ ಯಾಕೆ ಬಿಡ್ತಾರೋ?
ಯಾವ ಅಡ್ಜಿ ಮಕ್ಕಳ ಭಾಳ ಬಡದ್ರ ಕಾಕ.
ಅಲ್ಲಿ ನಿಮ್ಮ ಅಣ್ಣಗಳು ಬರತ್ತಾರ.
ಅಲ್ಲಿ ಬಾಳ ನೋಡ್ದ ಕಾಕ.
ಎಷ್ಟು ಅನ್ಯಾಯ ನೀ ಸರ್ತಿ ಕೊಡ್ತಾನ ಅನ್ನಕ್ಕಾಗಲಿ ಬಿಡಿತಾರಂದ್ರೆ. ಹೇ
ನಂದು ಇಪ್ಪತ್ತು ಗುಂಟೆ ಕಾಕ ಹೊಲ, ಮೂರು ತಾಸು ಹಾಯ್ದೈತೆ, ಉಳ್ಕಿದ್ದೆಲ್ಲ ನೀವು ಹೊಡ್ಕೊರಿ ಅಂತೇಳಿ ಮತ್ತೆ ಇಟ್ಟಾಗ್ಲಿ.
ಹಾಂ ಹಾಂ ಇಟ್ಟೆಲ್ಲ ಹೇಳ್ಬೇಕು, ಯಾವಾರ ಬಿಡಿತಾನ ನಾನು ಜಗತ್ತಿನಾಗ ಹೊಲಸ.
ನಿನ್ನ ಮಗಾನು ಬಡ್ದಾನ ಕಾಕ,
ನನ್ನ ಮಗ.
ಕಾಕ ನಮಸ್ಕಾರ.
ನಮಸ್ಕಾರ. ಏ ಹೊಲಸ ಹಡಿಸಿ ಮಕ್ಕಳೇ, ಮನುಷ್ಯರಿದ್ರು ದನ ಇದ್ರು ಆ ಹುಡುಗನ ಸರ್ತಿ ಕೊಡ್ತಾನ ಅನ್ನಕ ತಾನು ಸರ್ತಾಗಿನ ಸರ್ತಿ ಕೊಡ್ತಾನ ಆದ್ರೂ ಬಡ್ತಾರತ್ತೆ.
ಏ ಕಾಕ ಹಿಂಗ್ಯಾಕ್ ಬೇಯ್ತೀನಿ? ಅಲ್ಲ ಅಣ್ಣನ್ ಕೇಳ್ಯಾರ ಬೇಯ.
ಏ ಯಾವ್ದನ್ನೆಲ್ಲ ಹಡಿಸಿ ಮಗನ ಇದ್ಕಿದ್ದಂಗೆ ಹೇಳವ್ರಿಗೆ.
ನೀವು ಸರ್ತಿ ಕೊಡ್ತನ ಅಂದ ಕಾಕ?
ಸರ್
ಹಂಗಲ್ವೋ ಅವ್ ಹೇಳತ್ತಲ್ಲ, ಸರ್ತಿ ಅವಂದ ಇಪ್ಪತ್ತು ಗುಂಟೆ ಹೊಲ ಐತತ್ತ, ಉಳ್ಕಾದ ಹೊಲ ಮಾರಿದಾನತ್ತ, ಇಪ್ಪತ್ತು ಗುಂಟೆ ಹಾದ ಬಳಿಕ ಇವ್ರಿಗೆ ಸರ್ತಿ ಕೊಡ್ತಾನಂತ ಹೇಳ್ತಾನತ್ಲ ಅವ.
ಬ್ಯಾರೆದವ್ರು ಕೊಡ್ತಾನ ಕರೆ, ನಿಮಗ್ ಕೊಡದಲ್ಲ ಹಡ್ಸಿ ಮಕ್ಕರಿ ಆತ ನಮಗ.
ಏನತ್ತ
ಕೈ ನುಸಾಯದ ಕಾಕ.
ಕೈ ನೋಸಾತೈತಿ?
ನೀ ಸರ್ತಿ ಕೊಡ್ತನ ಅಂದಿ ನಮಗ.
ಏ ಸರ್ತಿ ಕೊಡ್ತಾನ ಅನ್ನದಿದ್ಲು ಹೇಳವ್ರಿಗೆ ಹಡಿಸಿ ಮಗನ.
ಕಾಕ ನನ್ನ ಸರ್ತಿ ಹೀರ್ಯಾ ಕೊಡ್ಲನ, ಅವ್ರ ಸರ್ತ್ಯಾಗ ಅವ್ರಿಗೆ ಹೊಡ್ಕೋ ಅಂತ ಹೇಳೇನ್ಯ ನೀರ.
ಏನ ಮತ್ ಇದೇ ಇಲ್ಲೇನ ಹತ್ಕೋತ ಏನ್ ಹೇಳ್ತಿದ್ದೆ?
ಅವ್ರ ಸರ್ತ್ಯಾಗ ಅವ್ರು ಹೊಡ್ಕೊಲಿ, ನನ್ನ ಸರ್ತಿನ ಯಾರಿಗೂ ಕೊಡಂಗಿಲ್ಲ ಅಂತ ಹೇಳೇನಿ ಕಾಕ.
ಅಲ್ಲ ನಿನ್ನ ಹಿರಿದವಳು ಮೊದಲೇ ಚಪ್ಪಲೆ ಪಿಸ್ರ ಮೊಮ್ಮಗನ ಊರು ಪಿಸ್ ನನಗಿದೇ ಇದೇ ಈಗ ಕೂತ್ ಹೇಳಿದಾನ.
ಹೋಗಿ ಹೋಗಿ ಕಾಕ ಒಂದ್ ಎರಡ.
ನಂದು ಇಪ್ಪತ್ತು ಗುಂಟೆ ಹೊಲ ಒಂದ್ ದಿನದಾಗ ಮುಗಿತೈತಿ, ಉಳ್ಕ ಸರ್ತಿ ಎಲ್ಲ ಅವ್ರಿಗೆ ಕೊಡ್ತಾನ, ಅಟ್ಟಾದ್ರೂ ಬಡದ್ರ ಅಂತ ಹೇಳಿದೆ.
ಅವ್ರ ಸರ್ತ್ಯಾಗ ಅವ್ರು ಹೊಡ್ಕೋ ಅಂತ ಹೇಳೇನಿ ಕಾಕನ.
ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ ಕಾಕ ನಿನ್ ಮುಂದೆ.
ಏನು ನಂದ ತಲಿನ ಸರಿ ಇಲ್ಲೋ?
ನನ್ನ ಸರ್ತಿ ಏಡ್ಸಿ ಮಕ್ಕಳಿಗೆ ಯಾವ್ದು ಕೊಡ್ಲಿ ಹೇಳ ಕಾಕ. ನಾನು
ಅಯ್ಯಪ್ಪ ಚಿಪ್ಪಾಡ್ಯಾಗ ಹುಟ್ಟಿದ ಹಿಡ್ಸ್ಕಣ ಮಗನ ಇದೇ ಮಾತಾಡೋದು ಎಷ್ಟು ಚಂದ ಮಾತಾಡಿ, ಅದಕ್ಕಾಗಿ ಕಟ್ಟಿದಾರ ನಿನ್ನ ಶಿಸ್ತ ಕಟ್ಟಿಲಿ ಈಕಿನ ಈಕಿನ ಇಲ್ಲ.
ಈಗ ಎರಡ್ ಸಲ ಕಟ್ಟದ್ರು ಇನ್ನ ಬುದ್ಧಿ ಬಂದಿಲ್ಲ ನಿಮ್ಗ.
ಪಿಸರ್ ಹಿಡ್ಸಿ ಮಗನ ಊರು ಪಿಸರ್ ಹಿಡ್ಸಿ ಮನುಷ್ಯದ ದನ ಇದೆ. ಸೆಕೆಂಡ್ನ್ಯಾಗ ಬದಲಾಯಿಸಿದಿ ಮಾತ, ಒಂದ ಸೆಕೆಂಡ್ನ್ಯಾಗ ಬದಲಾಯಿಸಿದಿ, ಒಂದ್ ಸೆಕೆಂಡ್ನ್ಯಾಗ. ಪಿಸರ್ ಮೊಮ್ಮಗ ಇಲ್ಲಿ ಅಳ್ಕೋತ ಬಂದು ಹೇಳ್ತಾನ, ಕಾಕ ಹಂಗಾತ್ ಕಾಕ ಹಿಂಗಾತ್ ಕಾಕ, ನಾ ನೀರ್ ಕೊಡ್ತಾನ ಅನ್ನಕ್ಕಾಗ್ಲಿ ಸರ್ತಿ ಕೊಡ್ತಾನ ಅನ್ನಕ್ಕಾಗ್ಲಿ ದನ ಬಡ್ದಂಗ್ ಬಡದ್ರು ನಿಮ್ಮ ಮಗನು. ಏ ನಿನ್ ಹಿಡ್ದಳ ಇಲ್ಲಿ ಆಕ್ಟಿಂಗ್ ಮಾಡಕ್ ಬಂದೆ ಪಿಸರ್ ಮೊಮ್ಮಗನ.
ನಿಷೇಧಾಗ ಆಕ್ಟಿಂಗ್ ಮಾಡತ್ತಾನ ಆಕ್ಟಿಂಗ್.
ಈಗ ಮತ್ತ ಅಂಗಡಿ ಹೋಗಿ ಬಂದಿರ್ಬೇಕ ಅವಾಗ.
ಅಂದ್ರೆ ನಾ ಇವಂದ ಸರಿತೈತಿ ನಿಮ್ಗ ಸರ್ತಿ ಅಂದ್ರ ತಾನು ಸರ್ತ್ಯಾಗ ಅವ
ಹಂಗಿಲ್ಲ ಕಾಕ, ಅದ ನಮ್ಗ ಮೂರು ಮಂದಿಗೆ ಎರಡೆರಡು ಎಕರೆ ಬಂದೈತೆ.
ಬಂದೈತಿ. ಹಾ
ಇವ ದೀಡ್ ಎಕರೆ ಮಾರಿ ಇಪ್ಪತ್ತು ಗುಂಟಿ ಅಟಕ್ ಹಾಕೊಂಡಾನ. ಇವಂದ ಒಂದ್ ದಿನದಾಗ ಹಾದ್ ಬಿಡ್ತೈತೆ. ಇನ್ ಎರಡು ದಿನ ನೀರು ಉಳಿ ಐತಿ, ನಮಗ್ ಕೊಡಂದ್ರ ಕೊಡವಲ್ಲ, ಗ ಇದಕ್ ತಿರುಗಿ ಬಿಡ್ತಾನ ಬಾಯಾಗ.
ಏ ಮಾನವತೆ ದೃಷ್ಟಿಲಿ ಕೊಡು ಅವ್ರಿಗೆ, ಕೊಡ ಬೆಳಿ ಉಳಿತಾವ.
ನನ್ನ ಸರ್ತಿ ಇವ್ರಿಗೆ ಯಾಕೆ ಕೊಡ್ಲಣ್ಣ?
ಮತ್ತ ಸರ್ತಿ ಏನ್ ಮಾಡ್ತೀವಿ ಉಳ್ದಿದ್ ನೀರ?
ಗಟ್ರಕ್ ತಿರತ್ತಾನ ಊರ ಮಂದಿ ಕೊಡ್ತಾನೆ, ಇವ್ರಿಗೆ ಕೊಡಂಗಿಲ್ಲ.
ನೋಡಿ ಹಿಂಗ್ ಮಾಡ್ತಾನ.
ಅವನವನ ನಮ್ಮ ಊರಾಗ ಇಂಥ ಹಡಿಸಿ ಮಕ್ಕಳದಾರ ಅನ್ನೋದು ನನಗೆ ಈಗ ಗೊತ್ತಾತ್ ನೋಡು. ಪೆಸರ್ ಹಡಿಸಿ ಮಗನ ನೀರ ವೇಸ್ಟ್ ಮಾಡೋದಕ್ಕಿಂತ ಕೊಡು, ಬೆಳಿಗ್ಗೆ ಚಲೋ ಆಕೈತಿ ಹಡ್ಸಿ ಮಗನ.
ಕಾಕ ಇನ್ನ ಇನ್ನೊಬ್ರು ಬಂದು ಕೇಳ, ತಾಸು ಬಿಟ್ಟು ಎರಡು ತಾಸಲ್ಲಿ ಮೂರು ದಿನ ನನ್ನ ಹೊಲ ಒಣಸ್ತಾನ, ಮೂರು ದಿನ ಅವ್ರ ಹೊಡ್ಕೊಲಿ ಕರೆ. ಈ ಅಡ್ಸಿ ಮಕ್ಕಳಿಗೆ ಮಾತ್ರ ಹತ್ತು ನಿಮಿಷ ನಾ ನೀರು ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಕಾಕ ಇವ ಇವ್ ನೀರು ನಮ್ದು ಹೊಲ ಹೆಚ್ಚೈತಿ ಕೊಡದ್ರ ನೀವು ಕುಡ್ದು ಮಾರ್ಕೊ ಹೋಗ್ರಿ ಅತ್ತಾನ ನಮಗ.
ಕುಡುದು
ಹೌದು, ಈಗ ನಾನು ಮಾರ್ಕೊಂಡ್ ಅಂತ ಹೇಳ್ಯಾರ್ಲಿ ಅವ್ರ.
ಈಗ ನಾವ್ ಹೆಂಗ್ ಮಾರ್ಕೊಂದಿಲ್ಲ ಹಂಗ ನೀವು ಮಾರ್ಕೊಂಡ್ ಹೋಗ್ರಿ ತಾನ.
ಇವ್ರೇನು ಇವ್ರ ಹೊಲದ ಮ್ಯಾಗ ಸ್ಟೇಟು ಇವ್ರು ಮಾರ್ಕೊಂಡ್ ತೋರ್ಕೊಂಡ್ ಹಳೆ ಹೋಗತ್ತೇಳ.
ಏ ನಿನ್ನ ಹಿರಿದವಳ ಎಟ್ಟು ಮಾತಾಡತ್ತೆ ಅವಾಗಿಂದ ಮಾತಾಡು. ನಿನ್ನ ಒಂದು ಕೊಟ್ರ ಮಗನ ನೂರು ಸುತ್ತ ಐತಿ ಮಗನ. ಮತ್ತೆ ಇನ್ನ ಮಟ್ಟ ಕಪ್ಪರನ ಇದೇ ಗ್ಯಾಂಗ ಹುತ್ತಿ ಕಾಟಕತ್ತಿ ಬಣ್ಣ ಬದಲಾಸ್ತಿ ಪಿಸ್ರ ಮೊಮ್ಮಗನ. ಇದೇ ಬಂದು ಬ್ಯಾರೆ ಮಾತಾಡಿದೆ, ಒಂದು ಸೆಕೆಂಡ್ ಚೇಂಜ್ ಇದೆ.
ಕಾಕ ಇದು ನಿನ್ನ ಕೈಲೇನೋ ಹರಿ ಮಾತಲ್ಲ, ನಾ ಅಜ್ಜನ ಕಡೆನ ಬರ್ತಾನ.
ಟಕನ ಏ ನನ್ನ ಕೈಲಿ ಹರಿವು ಮಾತಲ್ಲ, ಏನು ಹರಿವು ಮಾತಲ್ಲ,
ನ್ಯಾಯ ಹರಿಯುದು ನಿನ್ನ ಕೈಲಿ ನಿಗಂಗಿಲ್ಲ, ಇದ ನಿಗಂಗಿಲ್ಲ.
ನನ್ನ ಕೈಲಿ ನಿಗಂಗಿಲ್ಲ.
ನಾ ಅಜ್ಜನ ಕಡೆನ ಬರ್ತಾನ.
ನಿಮ್ಮಂತ ತಿಡ್ ಸಿಳು ಮಕ್ಳಿದ್ರು ಮತ್ತು ಸುಳ್ಳ ಮತ್ತು ಕಾಲ್ಮರಿ ತಗೋತಾನ. ನಿನ್ನಂತ ತಿಡ್ಡು ಹಿಡಿಸಿ ಮಕ್ಳಿದ್ರು ನೋಡಿ ಎಲ್ಲೂ ಎಲ್ಲೂ
ಕೊಡ್ರ ಒಂದೆರಡ ಕೊಡ್ರ ಒಂದೆರಡ.
ಕೊಡ್ರ ಅಲ್ಲಿ ಈಕಿನ ಈಕಿನ ಎಟ್ಟ ನಡ್ಸ್ಯಾವಣ ಆಟ. ನನಗೇನು ಬರಂಗಿಲ್ಲ, ನಮ್ಮ ನಮ್ಮ ಅಪ್ಪನ ಕಡೆ ಬರಾವಣಿ.
ಹಾ, ಅಜ್ಜನ ಕಡೆನ ಬರೋಣ, ನಿನ್ನ ಕೈಲಿ ಏನಕ ಹರಿದು ಅನ್ಕ ನಿಗಂಗಿಲ್ಲ ಅದ.
ಹರಿ ನಡಿ ನಡಿ ಅಲ್ಲಿ ಬರೋ, ಹೋಗಿ ಹೋಗಿ ಬರೋ, ನಡಿ ನಡಿ.
ಸರಿ, ಈಗ ಜಿಮ್ತಿಂದ ಹೋಗಕೆನ ಹಿಂಗೈತೆ, ನೆಟ್ಗ ಮಾತಾಡೋಂಗಿಲ್ಲ, ನಿಷೇಧಾಗ ಮಾತಾಡಕೆನ ಹಿಂಗೈತೆ.
ಎಂಥ ಜನ ಅಪ್ಪ ನಾವು ನೈಟಿ ಗಟಾರ್ಕ್ ಬಿಡಾವತ್ತ ಅಂತಂಬ್ರ ಕೊಡಂಗಿಲ್ಲತ್ತ.
ಇದೇಗ ಇದೇಗನ ಇದೇಗನು ಹಿಂಗ ಅಣ್ಣನ ಕೈಲಿ ಹಿಂಗ ಅಂದ ಬರ್ಸ್ಕೊಂಡ್ ಹೋಗಿದಾನ.
ಇವ ಮಾಡಿದ್ರಿ ಇವ ಮಾಡಿದ್ರಿ ತಮ್ಮ ಪಾಲ ಕೊಡ್ನು ತಮ್ಮ ಪಾಲ ಕೊಡ್ನು ಅಂತೇಳಿ ಇವ ಕೊಟ್ಟ ಅವ ಮಾರ್ಕೊಂಡ್ ಈ ಟೈಪ್ ಮಾಡತಾನ.
ಇವನ್ ಬ್ಯಾರೆ ಇರ್ಕಿಂತ ಮೊದಲು ಇವನ್ ಪಾಲ ಯಾಕೆ ಕೊಟ್ರು? ಏ
ಏಪ್ಪ ಅವಾಗ ಹಿಂಗ ಮಾಡಿದವ ಕಾಕ, ಏ ನನ್ ನನಗೆ ಕೊಡ್ತಿರೋ ನಿಲ್ಲೋ, ಇಲ್ಲ ಅಂದ್ರೆ ಕಂಪ್ಲೀಟ್ ಕೊಡ್ತನೋ, ಇಲ್ಲ ನಿಮ್ಮ ಹೆಸ್ರ ಮೇಲೆ ಎಣ್ಣೆ ಕುಡಿತನೋ, ಊರ್ಲ್ ಹಾಕೋತ್ನೋ, ಹೆಂಗ್ ನಿಂತ್ ಬಿಟ್ಟು ಏನ್ ಮಾಡವ?
ಏನಾರ ಮಾಡ್ಕೊ ಕಾಕ, ಕೊಟ್ಬಿಡ್ನ.
ಏನಿಲ್ಲ, ಇನ್ನೊಂದು ತಾಸು ಬಿಟ್ಟು ಅಪ್ಪ ಬರ್ತಾನ. ಅಪ್ಪ ಅಂತ ಬರೀ ಈಕಿನ ಗಿಡಕ ಕಟ್ಟಿ ಬಿಡ್ತಾನ. ಏನ ಎಂತ ಅಂತಂಬ್ರು? ಛೇ ಛೇ, ಈ ಹಡ್ಸಿ ಮಕ್ಳಿನ ಬರುವಾರಲ್ಲ ಹಡ್ಸಿ ಮಕ್ಳು ಎಲ್ಲಿ ಹೊರಪ್ಪ ಇವ್ರು? ಇವ್ರು ಆಳವ್ರ ಅಡ್ಡಿ ಒಂದಕ ಹೋದ್ರ ಹೋದತ್ತ, ಬಂದ್ರ ಬಂದತ್ತ. ಏ ಸಂಗ್ಯಾ, ಎಲ್ಲಿದೆ ಹಡ್ಸಿ ಮಗನ? ಹಾಂ ಹಾಂ ಬಾಬಾ. ರಾಳವ್ರ ಅಡ್ಡಿ ಒಂದಕ ತಂದು ಹುಡುಗರ ಹೇಳೋದು ಒಂದ ಮಾಡೋದು ಒಂದು ಮಾಡ್ತಾವ. ಈ ಹಡ್ಸಿ ಮಗ ಯಾಕೆ ಬಂದು? ಈ ಹಡ್ಸಿ ಮಗ
ಚೇರ್ಮನ್ ಅಜ್ಜ
ಏನಾತು?
ಗಾತ, ಚೇರ್ಮನ್ ಅಜ್ಜ,
ಅಲ್ಲ ಇವನ್ ಹಿರ್ದವನ ಅಡ್ಡಿ ಏನಾತ?
ನಿನ್ನ ಮಗನೂ ಬಡುದು ನಿಮ್ಮ ಮೊಮ್ಮಗನು ಬಡುದು, ನಮ್ಮಿಬ್ರು ಅಂತಮ್ರ ಇಟ್ಟು ಮಕ್ಕಳು ಬಡ್ರ. ನಾನು
ಅವ್ರು ಯಾಕೆ ಬಡದ್ರು?
ನಮ್ಗೆ ಎರಡೆರಡು ಎಕರೆ ಹೊಲ.
ನಾನ ಪಾಲ ಮಾಡಿ ಕೊಟ್ಟನ್ ಬಿಡ.
ಹಾಂ, ನಾನ ಇಪ್ಪತ್ತು ಗುಂಟೆ ಇನ್ನು ಉಳ್ದೈತೆ ನಂದು, ದೀಡ್ ಎಕರೆ ಅನ್ಕ ಮಾರೇನಿ.
ದೀಡ್ ಎಕರೆ ಯಾವಾಗ ಮಾರಿದ್ವು ಅಡ್ಸಿ ಮಗನ?
ಅಜ್ಜ ಅವಾಗ ಮರೀನಿ.
ಅಲ್ಲ ಇವ್ರು ಹಿರ್ದವನ ಹಡ್ಡಿ
ನಂದ ಮೂರು ದಿನ ಸರ್ತಜ್ಜ, ಮೂರು ದಿನ ಸರ್ತ್ ನಂದ.
ಹೇಳ. ನಿಂದು ಮೂರು ದಿನ, ಅವಂಗ ಮೂರು ದಿನ, ಅವ್ ಮೂರು ದಿನ ಸರ್ತಿನೂ ನಾನ ಪಾಲ ಮಾಡೀನು.
ಹಾಂ, ಈಗ ಅವ್ರು ಏನಂತಾರು, ನಾನು ಒಂದು ದಿನ ಹೊಡ್ಕೋತೀನಿ, ಎರಡು ದಿನ ನೀವು ಹೊಡ್ಕೋರಿಪ್ಪ ಅಂದ್ರೂ ಬಚ್ಚ ದಿನ ಬಿಡಿದ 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 ಮಾಡತ್ತಾರಜ್ಜ.
ನಿನ್ನ ಸರ್ತಿಯಾಗಿಂದ ಅವ್ರು ಕೊಡ್ತಾನ ನಾತೆ.
ಕೊಡ್ತೀನಿ ಎರಡು ದಿನ ನೀವು ಹೊಡ್ಕೋರಿ, ಒಂದು ದಿನ ಅಟ್ಟ ನಂಗೆ ಕೊಡ್ರಿ ಅಂದ್ರು ಬಿಡುವಾರ, ಒಟ್ಟ ಬಿಡಿದ ಮಾಡ್ತಾರ. ನಿನ್ನ ಮಗನೂ ಬಡ್ದು ನಿನ್ನ ಮೊಮ್ಮಗನೂ ಬಡ್ದು
ನಮ್ಮ ಹುಡುಗರು ಯಾಕೆ ಬಡದ್ರು ಹೊಡ್ಸಿ ಮಕ್ಕಳ?
ನೀ ಇಲ್ದಾರ್ಕಾಗಿ
ಎಲ್ಲೂ ಐತಳ ಇವ್ರ ಆಳ ಅವ್ರ ಹಡ್ಡಿ ಒಂದು ಬಾಂದ್ರನಿಲ್ಲ ಅವರು.
ಭಾಳ ಕೆಟ್ಟ ಬಡ್ದ್ರಜ್ಜ.
ನಮಸ್ಕಾರ ಅಜಾರ.
ನಮಸ್ಕಾರ ಕೊಂಡ್ರ
ನಮಸ್ಕಾರ ಸರ್.
ಬಾ. ಏ ನೀವು ಮನುಷ್ಯನ ಮಕ್ಕಳಿದ್ರಿ ಇಬ್ಬರು, ಹೊಲ ಸಡ್ಸೆ ಮಕ್ಕರ, ಊರು ಹೊಲ ಸಡ್ಸೆ ಮಕ್ಕರ್ಯ, ಮನುಷ್ಯರಿದ್ರು ದನ ಆದ್ರು ಹಂಗಲ್ಲೋ.
ಯಾಕ್ರಿ ಅಜಾರ್ ಹಿಂಗ್ಯಾಕ್ ಬೇಯತ್ರಿ?
ನಿನಗೆ ಮೂರು ದಿವಸ, ನಿನಗೆ ಮೂರು ದಿವಸ, ನಿನಗೆ ಮೂರು ದಿವಸ ಪಾಡಿ ಸರ್ತಿ ಮಾಡೈತಿ. ಆ ಸರ್ತ್ಯಾಗ ಒಂದು ದಿವ್ಸ ಹೊಡ್ಕೊಂಡು ನಿಮ್ಗೆ ಕೊಡ್ತಾನಂದ್ರು ನೀವು ತ್ರಾಸ ಮಾಡ್ಕೋತಿರತ್ತ, ಬಡಿತಿರತ್ತವನ.
ಹಾಂ, ಯಾರು ಕೊಡ್ತಂದಾರ ಅಜ್ಜ?
ನೀವು ಕೊಡ್ತಾನಂದ್ರತ್ಲ
ಕೊಡ್ತಂದಾರ ಕೇಳವನ ಅಜ್ಜ.
ಏನತ್ತೋ? ಏ
ನಾನು ಸರ್ತಿಗೆ ಇಡ್ಸಿ ಮಕ್ಳು ಎದಕ್ಕೆ ಕೊಡ್ಲಜ್ಜ?
ನೋಡ ಹಿಂಗ್ ಮಾತಾಡ್ತಾನ.
ನನ್ನ ಹೊಲ, ನನ್ನ ಮಾತು, ನನ್ನ ಸರ್ತ.
ಒಂದು ಮಿನಿಟ್ ತಡ್ಕೊ, ಒಂದು ಮಿನಿಟ್. ಇದೇ ಈಗೇನು ಹಿಡಿದು ಅಡ್ಸಿ ಮಗನ?
ಅವ್ರ ಸರ್ತಾಗ ಅವ್ರು ಹೊಡ್ಕೊಲ್ಲ ಅಜ್ಜ, ನಾನು ಸರ್ತಿ ಬೇಡಾಕ ಇವ್ರು ಯಾರ?
ಹಿಂಗೆ ಹಿಂಗೆ ಅನ್ನಾನ ಕಾಕಾನು ಹಣದ ಕಳಿಸಿದಲ್ಲಿ
ಏನಿಲ್ಲ ಇಲ್ಲ. ಈಗ ನೋಡು, ನೀನ ಸರ್ತಿ ಅವ್ರಿಗೆ ಕೊಡ್ತಾನಂದಿ.
ಹಾ
ಹಾಂ, ಆದ್ರೆ ನಾ ಒಂದಾದ್ರು ನಾವು ಹೊಡ್ಕೊಂಡು ಕೊಡ್ತಾನೆ ಅಂದಿದ್ದತ್ಲೋ. ಏ
ಇಲ್ಲ ಅಜ್ಜ, ಅವ್ರ ಸರ್ತಿ ಅವ್ರು ಹೊಡ್ಕೊಲ್ಲ, ನಾನು ಸರ್ತಿ ಪಾಲ ಬೇಡಕ್ ಇವ್ರು ಯಾರ?
ಮತ್ತ ಅತ್ತ ಕರೆದು ನನಗೆ ಇಡ್ಲ ಇದೇಗ
ನಿಮ್ಮ ಅಣ್ಣಗಳದು
ಇರುವಾರ ಯಾಕ ನೀವು? ನಾನು ಸರ್ತಿ ಬೇಡಕ್ ನೀ ಯಾರು?
ಇವನು ಹೆರ್ದವನಾಡೆ. ಏ ಅವನು ತಂದರೆ ಪೆಸರ ಹಡಿಸಿ ಮಗನ.
ಹಿಂಗ ಮಾಡತ್ತ ನೋಡ ಅಜ್ಜ ಬರೀ.
ಇದೇಗ ಮಾತಾಡ್ದೊಂದು ಬೇರೆ ಮಾಡಿದಿ, ಈಗೊಂದು ಬೇರೆ ಮಾತಾಡತ್ತಿ. ನಿನ್ನ ಹೆರ್ದವನ ಹಡ್ಡಿ ತಂದ ಎಟ್ಟರ ಬಣ್ಣ ಬದಲಾಸ್ತು ನಿನ್ನ ಹೆರ್ದವನ ಹಡ್ಡಿ. ಈಗ ಏನಾಗಿತ್ತು ನ್ಯಾಯ ಏನಾಗಿತ್ತು?
ಏನಿಲ್ಲ ಅಜ್ಜ, ನೀನ ಎರಡೆರಡು ಎಕರೆ ಪಾಲ ಮಾಡಿ ಬಂದಿದ್ದಿಲ್ಲ.
ಹಾಂ ಬಂದೇನೆ.
ಹಾಂ, ಅದನ್ನ ದೀಡ್ ಎಕರೆ ಮಾರ್ಕೊಂಡ್ ನಾನು ಇರ್ದ ಇಪ್ಪತ್ತು ಗುಂಟೆ ಐತೆ ಅದ
ಈಕಿ ಕುಡಿದು ಈಕಿ ತಿನ್ನೋದು ಮದುವಿಲ್ಲ ಮುಂಜಿಲ್ಲ.
ಕೊಡ ಅಜ್ಜ, ಒಂದು ಕೊಡು.
ನಡಿಸ್ಯಾಳ ಅಂತ ಕಲಾ ನೋಡ, ನಡಿಸ್ಯಾಳ. ಬಂದೊಂದು ಬೇರೆ ಹೇಳ್ತಾಳೋ ಮತ್ತೊಂದು ಬೇರೆ ಹೇಳ್ತಾಳ ಮಗಳ, ಊರ್ ಮಗಳ. ಹಾ ಹೇಳ ಏನ್?
ಏ ನೀವು ಮಾರ್ಕೋರಕ್ರ, ನಿಮ್ಗೆ ಯಾರು ಬೇಡ ಅಂದಾರನ?
ಏ
ನೋಡಜ್ಜ ನೋಡಜ್ಜ ಹಿಂಗಂತ ನಮಗೂ ಮಾರ್ಕೊಂಡ್ ಹೋಗ್ರಿ ಅಂತಾನ.
ಹಾಂ, ಹಿಂಗೆ ಹೇಳ್ತಾ ನೋಡ ಅಜ್ಜ.
ಮಾರ್ಕೊಂಡ್ ತುರ್ಕೊಂಡ್ ಅಡ್ಡಾಡೋರು ನಿಮ್ಗೇನು ಬ್ಯಾಡ ಅಂದು ನಾವ? ನಿನಗೆ ಹೊಲದ ಇಷ್ಟೇ ಇಟ್ಟದು ನಾವ? ನಿನ್ ತಕರಾರು ತೆಗದ್ದುನ?
ಹೇ
ಹೋಗಿ ಮಾರ್ಕೊ ಹೋಗ್ರಿ.
ನಾವು ಹಿಡ್ದಾಳಿ, ನೀವು ನಿಲ್ರೋ ನಿಲ್ರೋ ಒಂದು ಸ್ವಲ್ಪ.
ಹೊಲ ಮಾರ್ಕೋದ?
ಮತ್ತ ಅಂತಾರಲ್ಲ ಅಜ್ಜ, ನಂಗ ಹೊಳೆ ಮಾರಿದಿ ಮಾರಿದೆ ಇವ್ರು ಮಾರ್ಕೋದಪ್ಪ, ನನಗೆ ಮನಸ್ಸು ಬಂದಿತ್ತ ಮಾರ್ಕೊಂದನ.
ನಿನ್ ಹಿರ್ದವಳನ್ನ ಹಡ್ಡಿ ಒಂದು ಗುಂಟೆ ತಗೋಕ ನೀಗುವಾತ ಈಗಿನ ಕಾಲದಾಗ ಮಂದಿಗೆ ಹೊಲ ಮಾರ್ಕೋಯ್ತಿಲ್ಲ. ಪಿಸರ್ ಅಡಿಸಿ ಮಗನ, ಊರ್ ಪಿಸರ್ ಅಡಿಸಿ ಮಗನ, ಏನಾತ ಹೇಳ್ರೋ?
ಇಲ್ಲ ಅಜ್ಜ, ಈಗ ಅದನ್ನ ಕೇಳೋಣ ಸರ್ತಿ ಬಿಡ್ತಾನಿಲ್ಲ.
ಸರ್ತಿ ಏನ ನಾನು?
ಅಜ್ಜ ಇಲ್ಲಿ ಯಾವ್ದನ್ನ ಕೇಳಿಲ್ಲ. ನೀವ ಏನ್ ಮಾಡ್ತಾನೋ, ಒಂದ್ ದಿನ ನೀರ್ ಹಾಕೈತಿ ಒಂದ್ ಇಪ್ಪತ್ತು ಗುಂಟ್ಯಾಕ. ಇಪ್ಪತ್ತು ಗುಂಟ್ಯಾಕ ನೀರ್ ಆದ್ರ ಹೊಳ್ಳಿ ಉಳ್ಕಿದ್ ನೀರ ಕೆಡಗಾಲಿ ತಿರುಗಿ ಬಿಡ್ತಾನ. ಅದನ್ನ ನೀರ ನಮ್ಮ ಕಬ್ಬು ಒಣಗಾತವಪ್ಪ ಕೊಡು ಒಂದಿಟ್ಟ ಅನ್ನಂತ್ಲೆ ಈ ಟೈಪ್ ಮಾಡ್ಕೊತ ಹೇಳ್ತಾನ.
ಏ ಮಾನವತಿ ದೃಷ್ಟಿಯಲ್ಲಿ ನೋಡ್ತಾನಂದ್ರ ನಿಂದು ಇಪ್ಪತ್ತು ಗುಂಟೆ ಐತಿಲ್ಲೋ, ಇಪ್ಪತ್ತು ಗುಂಟೆ ಹಾದ ಬಳಕ ನಿನ್ನ ಅಂತಂಬ್ರ ಕೊಟ್ಲ ನೀರೇನ ಏನೇನು ನಿಮ್ಮ ಮಾವನ ಮಂದಿ ಅಂತ ತಂದಿರ್ತಿ, ದೇವ್ರು ಕೊಟ್ಟ ನೀರ.
ಅಜ್ಜ ಕೆಡವಲ್ತಿರ್ತಾನ ಒಂದ ಇಲ್ಲ ಊರ್ ಮಂದಿಗೆ ಹಾಸ್ಕೋ ಅತ್ತ ಊರ್ ಮಂದಿಗೆ ಕೊಡ್ತಾನ ಕರೆ, ಇವ್ರು ಎಡ್ಸಿ ಮಕ್ಳಿಗೆ ಅನ್ಕ ಎರಡು ದಿನ ಅಲ್ಲ ಒಂದು ತಾಸು ಇದಕ್ಕೆ ನೀರು ಕೊಡಂಗಿಲ್ಲ ಇವ್ರಿಗೆ.
ನೋಡ ಅಜ್ಜಿ, ಒಂದು ಧರ್ಮ ಇದ.
ಒಟ್ಟು ನೀನು ಸರ್ತಿ ನೀ ಯಾರಿಗಾರ ಕೊಡವ,
ನಾ ಯಾರ್ಯಾರು ಕೊಡ್ತಾನ ಕರೆ ಇವ್ರು ಕೊಡಂಗಿಲ್ಲ. ಬಂದ್ ಮಾಡಿ ಬಂದ್ ಮಾಡಿ ಬಿಡ್ತಾನ ಅದನ್ನ ಆಟೋ ಗಟ್ರಕ್ ತಿರ್ತಾನ ಅಜ್ಜ.
ಗಟ್ರಕ್ ತಿರುವ ಅಂತಂಬ್ರ ಕೊಡಂಗಿಲ್ಲ,
ಅಂತಂಬ್ರು ಕೊಡಂಗಿಲ್ಲ, ಮಂದಿ ಕೊಡ್ತಾನ ಒಣಗ್ಲಿ ಅದ ಅವ್ರದ
ಬೆಳಿ ಒಣಗ್ಸಾವ.
ನಮ್ಮ ಒಣಗಿದ ಅಜ್ಜ ಹಚ್ಕ ಬಚ್ಚೋದು ಮೊನ್ನೆ ಇನ್ನ ನೀರ ಹದಿಲ್ಲ.
ನಿನ್ನ ಹಿರಿದವಳನ್ನ ಹಡ್ಡಿ ಬೆಳಿ ಪಾಪ ಹಚ್ಕೋಬೇಡ, ಭೂಮಿ ತಾಯಿ ಪಾಪ ಹಚ್ಕೋಡ, ಪೆಸರ ಮೊಮ್ಮಗನ ಊರು ಪೆಸರ ಮೊಮ್ಮಗನ ಕೊಡ ಅವ್ರಿಗೆ.
ಕೊಡಂಗಿಲ್ಲ ಅಜ್ಜ. ನಾ ಇವ್ರಿಗೆ ಆದ್ರ ಸಂಬಂಧ ಕೊಡ್ಬೇಕು. ನನ್ನ ಸರ್ತ್ ನಾನು ಹೊಲ ನನ್ನ ಮಾತ.
ಹಂಗಲ್ಲೋ ಒಂದ್ ದಿನದಾಗ ಹಾಕವಲ್ಲ ನಿನ್ನು,
ಒಂದ್ ದಿನದ ಆಗಲ್ಲ ಅದು ನಾನು ಸರ್ ಇವ್ರು ಸರ್ತ ಅವ್ರು ಹೊಡ್ಕೊ ಹತ್ತಾಳ. ಅವ್ರಿಗೂ ಮೂರು ದಿನ ಐತ್ಲಿ, ಅವ್ನು ಮೂರು ದಿನ ಅವ್ರು ಮೂರು ದಿನ ಹೊಡ್ಕೊ ಹತ್ತಾಳ ಅವ್ರಿಗೆ. ಆರು ದಿನದಾಗ ಇಬ್ಬರಿಗೂ ನಾ ಕೊಡಂಗಿಲ್ಲ ಅಜ್ಜ.
ನೀ ಕೊಡಂಗಿಲ್ಲ. ಇಲ್ಲೇನು ಹರಿಯಾಕ ಬಂದಿ ಮಗನ ಹಂಗಾರ ಹರಿಸಿ ಮಗನ. ಏ ಈಗ ಇದು ಇಪ್ಪತ್ತು ಗುಂಟೆ ಉಳ್ದೈತಿಲ್ಲ, ಉಳ್ಕದಲ್ಲ ನೀವ ತಗೊಂಡ್ರಲ್ಲ,
ಹಾ ನಾವ ತಗೊಂಡ್ರ ಅಜ್ಜ.
ಹಾಂ, ನಾವ ತೊಂದು.
ಮತ್ತು ಅದ್ರ ಸರ್ತಿ ಕೊಟ್ಟಿದೆ ಅವ್ರಿಗೆ?
ಎತ್ರ ಸರ್ತೀರಿ
ಅವ್ರಿಗೆ ಹೊಲ ಮಾರಿದ ಸರ್ತಿ ಕೊಟ್ಟಿದ್ದೇನೆ?
ಅವ್ರಿಗೆ ಯಾಕೆ ಕೊಡ್ಲಿ ಸರ್ತೀರಿ?
ಸರ್ತಿ ಕೊಟ್ಟಿಲ್ಲ, ಹೊಲ ಆಟ ಕೊಟ್ಟಿದೆ.
ಹೌದ್ರಿ,
ಅಲ್ಲ ಇವ್ನು ಹಿರ್ದಾಳು ಎಲ್ಲಾವ ನಾ ಹಿರ್ದಾಳು ನಡಿ ಮಧ್ಯಂದಾಗ ಹುಟ್ಟಿದ ಹಡಿಸಿ ಮಗನ, ನಿನ್ನ ಹಿರ್ದಾಳು ನಡಿ. ನೀನು ಹೊಲಕ್ಕೆ ಏನು ರೇಟ್ ಹೇಳ್ತಿ ಹೇಳೋ ತೊಗೊಂಡ್ ಬಿಡ್ತಾರ ಅವ್ರು. ಸುಳ್ಳನ್ನೇ ಗಿರ್ಬೇಡ ಅಂತ ನಿನಗೂ ನೀಗಂಗಿಲ್ಲ, ನೀ ಇಸ್ಪೇಟ ಉಳಿಸಿ ಅನ್ಕೋತ ಹೋಗಿಬಿಟ್ನಿ.
ನಲ್ವತ್ತು ಲಕ್ಷ ಆತನ್ರಿ.
ನಲ್ವತ್ತು ಲಕ್ಷ ಹೇಳ್ತೀವಿ, ಒಟ್ಟ ಬಿಡ್ಬೇಡ್ರೋ, ತೊಗೊಂಡ ಬೇಡ್ರಿ ನೀವು ಹೊಲ.
ಇನ್ನೊಂದು ಮಾತ್ರ ಹೊಲ ಆಟ ಕೊಡವ್ರಿ, ಸರ್ತಿಗಿರ್ತಂದ್ರೆ ಒಟ್ಟ ಕೊಡಂಗಿಲ್ಲ.
ಇನ್ನು ಇಪ್ಪತ್ತು ಗುಂಟೆ ಕೊಟ್ಟ ಬಳಕ ನೀನು ಹೊಲ ಇಲ್ಲ ಐತೆ ಇಲ್ಲಿ,
ಕೆಡಗಾಲ್ತಿರ್ತಾನ ಮೂರು ದಿನ ನೀರ್ರಿ ಕರೆ ಎಡ್ಸಿ ಮಕ್ಳು ಸರ್ತಿ ಮಾತ್ರ ಕೊಡಂಗಿಲ್ಲ.
ನೀವು ಎಂಥ ತಿಟ್ಟು ಹಿಡ್ಸಿ ಮಗದಾನ್ರಿ ಅವ.
ಸರ್ತಿ ಕೊಡಂಗಿಲ್ಲ.
ಹೇಳ್ರಿ ಕೊಡಂಗಿಲ್ಲ ಅಜ್ಜ.
ಏನ್
ಕೊಡ್ತಾನ ಅಜ್ಜ, ಅಜ್ಜ ಕೊಡ್ತಾನ
ಈಗ ಹೆಂಗೆ ಅಜ್ಜನ್ ಬರ್ತಿಗೆ ಒಪ್ಕೊಂಡ್ ನೋಡಿ.
ಏಕೇನೇಕೇನು ಕಾತ್ತಿಗೆ ಲತ್ತಿ ಪೆಟ್ಟ ಬೇಕಾತ, ಲತ್ತಿ ಪೆಟ್ಟ ನಾಟಕ ಜೀವನದಾಗ ಶೆಟದ ಹೋಗೋದೈತೆ ಗುಳ್ಳವ, ಬೇಕಾಗಿ ಸಾಯ ಗಟ್ರಕ್ಕೆ ತಿರುತ್ತಾತ, ಗಟ್ರಕ್ಕೆ ಗಟ್ರ ತಿರುವೇನು ಘಟ ಏನು ಬೇಯಿಸ್ಕೊಡ್ತೈತಿ ಬೋಳಿ ಮಗನ. ಏ ಒಂದು ಕೆಲಸ ಮಾಡ್ರ, ಏ ಒಂದು ಕೆಲಸ ಮಾಡ್ರಿ ನೀವು, ಆ ಇಪ್ಪತ್ತು ಗುಂಟೆ ಏನು ಉಳ್ದೈತ್ಲ ತೊಗೊಂಡ್ ಬಿಡ್ರಿ ಕೆನಕೇನು.
ಅಜ್ಜ.
ತಗೊಂಡ ಬಿಡ್ತಾಳ ಅದು.
ಅಜ್ಜ ನಲ್ವತ್ತು ಲಕ್ಷ ಕೊಡ್ಲವ್ರ ಹೊಲ ಕೊಡ್ತಾನ. ಹೊಳ ಸರ್ತಿಗಿರ್ತಂತ ಬಂದ್ರ ಒಟ್ಟ ಕೊಡಂಗಿಲ್ಲ.
ಹಿಡಿದ್ರೆ ಹಿಡ್ಕೊಂಬರ್ರಿ.
有人，有人。